ಇದು ಚೀನಾ ದೇಶದ ಒಂದು ಕಥೆ. ಅಲ್ಲೊಬ್ಬ ತರುಣ ಬಿಲ್ಲುಗಾರಿಕೆಯಲ್ಲಿ ಬಹಳ ದೊಡ್ಡ ಪ್ರಾವೀಣ್ಯ ಪಡೆದನು. ಜಗತ್ತಿನ ಅತ್ಯಂತ ಶ್ರೇಷ್ಠ ಬಿಲ್ಲುಗಾರ ಅಂತ ಎಲ್ಲರೂ ಅಂತ ಇದ್ರು ಜನ ಅವನಿಗೆ. ಚಕ್ರವರ್ತಿ ಮುಂದೆ ಹೋಗಿ ಪ್ರದರ್ಶನ ಮಾಡಬೇಕು, ಅವನಿಂದ ಒಂದು ದೇಶದ ಅತ್ಯುತ್ತಮ ಬಿಲ್ಲುಗಾರ ಅಂತ ಒಂದು ಪ್ರಶಸ್ತಿ ಪಡ್ಕೊಳ್ಬೇಕು ಅಂತ ಆಸೆ. ಹೋದ ರಾಜನ ಮುಂದೆ ತನ್ನ ಪ್ರದರ್ಶನ ಮಾಡಿದ ಶಕ್ತಿಯನ್ನ. ರಾಜ, ಏನ್ ಬೇಕಪ್ಪ ನಿನಗೆ ಅಂತ ಕೇಳಿದ. ನನಗೇನು ಬೇಕಿಲ್ಲ ಸ್ವಾಮಿ, ಈ ದೇಶದ ಅತ್ಯಂತ ಶ್ರೇಷ್ಠ ಬಿಲ್ಲುಗಾರ ಅಂತ ಪ್ರಶಸ್ತಿ ಕೊಟ್ಟು ಹರಸ್ಬೇಕು ನನ್ನ ಅಂತ ಹೇಳ್ದ. ರಾಜನಿಗೆ ಸರಿ ಅನ್ನಿಸ್ತು. ಮಂತ್ರಿ ಹೇಳ್ದ, ಇಂಥ ಬಿಲ್ಲುಗಾರ ನೋಡ್ಲಿಲ್ಲ ನಾನು, ಪ್ರಶಸ್ತಿ ಕೊಟ್ಬಿಡಿ ಅವನಿಗೆ ಅಂತ. ಆದ್ರೆ ಮಂತ್ರಿಗಳು ಬುದ್ಧಿವಂತರಿರ್ತಾರೆ. ಅವ್ರು ಹೇಳಿದ್ರು, ಒಳ್ಳೆ ಬಿಲ್ಲುಗಾರ ಏನೋ ಹೌದು, ಆದ್ರೆ ಸರ್ವಶ್ರೇಷ್ಠ ಬಿಲ್ಲುಗಾರ ಅಂತ ತೀರ್ಮಾನ ಮಾಡೋದು ಹೇಗೆ? ನಾವು ತೀರ್ಮಾನ ಮಾಡೋರಲ್ಲ. ನಿಮ್ಗೆ ಗೊತ್ತೇ ಇದೆ, ಈ ಕಾಡಿನಲ್ಲಿ ನಮ್ಮ ಹಿರಿಯ ಬಿಲ್ಲುಗಾರ ಒಬ್ಬ ಇದ್ದಾನೆ, ಅವನ ಕಡೆಯಿಂದ ಈತ ಒಂದು ಸರ್ಟಿಫಿಕೇಟ್ ತಗೊಂಡ್ ಬಂದ್ರೆ ನಾವು ಕೊಡಬಹುದು ಅಂತ. ರಾಜನ್ ಸರಿ ಅದು, ಹಾಗಾದ್ರೆ ಒಂದು ಕೆಲಸ ಮಾಡಪ್ಪ ಹುಡುಗ, ಕಾಡಲ್ಲಿ ಇಂಥ ದಿವಸದಲ್ಲಿ ಒಬ್ಬ ಹಳೆ ಬಿಲ್ಲುಗಾರ ಇದ್ದಾನೆ, ವಯಸ್ಸಾದವನು, ಅವನು ಬಹಳ ಒಳ್ಳೆ ಬಿಲ್ಲುಗಾರ ಅಂತ ಹೆಸರು ಪಡೆದವನು, ಅವನು ಹೋಗಿ ನೀ ಚೆನ್ನಾಗಿದ್ದೀಯಾ ಅಂದ್ರೆ ಸಾಕು, ನಾವು ಕೊಟ್ಬಿಡ್ತೀವಿ ಎಂದ. ತರುಣನ್ ಬೇಜಾರು, ಎಷ್ಟು ಒಳ್ಳೆ ಬಿಲ್ಲುಗಾರ ಇದ್ದೀನಿ ನಾನು, ಅದು ಯಾವ ಮುದುಕನೋ ಏನೋ, ಅವನ ಕಡೆ ತರ್ಬೇಕ ನಾನು ಪ್ರಶಂಸೆಯನ್ನ, ಆದ್ರೂ ಪ್ರಶಸ್ತಿ ಆಸೆ ಇದೆಯಲ್ಲ. ಹೋದ ಕಾಡಿಗೆ ಹೋಗಿ ಎಲ್ಲೋ ಹುಡ್ಕಾಡ್ ಹುಡ್ಕಾಡ್ ಕೊನೆಗೂ ಮುದುಕನ್ ಕಂಡ. ಓ, ನೀ ಬಿಲ್ಲುಗಾರನೇನಪ್ಪ ಅಂತ ಕೇಳ್ದ. ಹೌದು, ಎಂದೋ ಮಾಡ್ತಿದ್ದೆ ಬಿಲ್ಲು ಅಂತ ಬಿಡಿಸ್ತಿದ್ದೆ, ಬಾಣ ಬಿಡ್ತಿದ್ದೆ ಅಂದ ಮುದುಕ. ಇವನ್ ಹೇಳಿದ, ನೀ ಯಾಕೆ ಬಂದಿ ಅಂತ ಕೇಳ್ದ. ನಾನು ಬಿಲ್ಲುಗಾರ, ಮಹಾನ್ ಬಿಲ್ಲುಗಾರ, ನಿನ್ ಕಡೆಯಿಂದ ಒಂದು ಪ್ರಶಸ್ತಿ ತಗೊಂಡು ಹೋದ್ಬಿಟ್ರೆ ನನಗೆ ರಾಜ ಚಕ್ ಬಿರುದು ಕೊಡ್ತಾನಂತೆ, ಅದು ಕೊಡಬೇಕು. ಹೌದಾ, ನೀನ್ ಬಿಲ್ಲುಗಾರನ, ಹಾಗಾದ್ರೆ ನೀನ್ ಬಿಲ್ಲು ಬಾಣ ಕೊಡು ಅಂತ ಇಸ್ಕೊಂಡ್ಬಿಟ್ಟ. ಇಸ್ಕೊಂಡ್ಬಿಟ್ಟು ಒಂದು ಗೂಡಲ್ಲಿ ಹಾಕಿ ಕೀಲಿ ಹಾಕ್ಬಿಟ್ಟ ಅದನ್ನ ಬಿಲ್ಲು ಬಾಣಗಳಿಗೆ. ಬರಯ್ಯ, ನೀನ್ ಹುಡುಗ, ನಾನು ಹೇಳ್ದಂಗೆ ಕೆಲಸ ಮಾಡು, ಆಮೇಲೆ ಕೊಡ್ತೀನಿ ನಿಂಗೆ ಪ್ರಶಸ್ತಿನ. ಏನ್ ಮಾಡ್ಬೇಕು, ಇಲ್ಲೆಲ್ಲ ಗಿಡಗಳಿದ್ದಾವಲ್ಲ, ಗಿಡಗಳು ನೀರ್ ಹಾಕ್ಬೇಕು, ನಾನು ಗಿಡ ಹಚ್ಚಿದ್ದೀನಿ, ನೀರ್ ಹಾಕು. ಒಂದು ವಾರ ಪೂರ್ತಿ ಆ ಹುಡುಗನ ಕಡೆಯಿಂದ ಬರೀ ಗಿಡಕ್ಕೆ ನೀರ್ ಹಾಕ್ಸ್ತ. ಹುಡುಗನ ತಲೆ ಕೆಟ್ಟೋಯ್ತು. ಬಂದದ್ದು ಪ್ರಶಸ್ತಿ ಪತ್ರ ತಗೊಳ್ಳೋದಕ್ಕೆ, ಇವನ್ ಗಿಡಕ್ಕೆ ನೀರ್ ಹಾಕೋಕಾಗಿದ್ದಾನೆ. ಕೇಳ್ದ, ಅಲ್ಲ ಸ್ವಾಮಿ, ನನ್ನ ಬಿಲ್ಲು ಪರೀಕ್ಷೆ ಮಾಡ್ಬೇಕಲ್ಲ ನೀವು, ಅದು ಯಾವಾಗ ಮಾಡ್ತೀರಿ ಅಂತ. ಹೌದಲ್ಲ, ಬಾ ಇಲ್ಲಿ ಬಾ ಅಂತ ಹೇಳಿ ದೂರದಲ್ಲಿ ಒಂದು ಮರದ ಮೇಲೆ, ಆ ಮರದ ಕಾಂಡದ ಮೇಲೆ ಒಂದು ಗೆರೆ ಮಾಡಿ ಒಂದು ಚುಕ್ಕೆ ಹಾಕಿ ದೂರ ಕರ್ಕೊಂಡು ಹೋದ ಅವನ. ಒಂದು 500 ಅಡಿ ದೂರ ಕರ್ಕೊಂಡು ಹೋಗಿ, ನೋಡಿ ಇಲ್ಲಿ ನಿಂತ್ಕೋ, ಇಲ್ಲಿಂದ ಕರೆಕ್ಟ್ ಆಗಿ ಚುಕ್ಕೆ ಗುರಿ ಇಟ್ಟು ಹೊಡಿ ಅಂದ್ರೆ ನೀವು ಒಳ್ಳೆ ಬಿಲ್ಲುಗಾರ ಅಂತ ಹೇಳ್ದ. ಅವನ್ ನಕ್ಕ, ವ್ಯಂಗ್ಯದ ನಗೆ ಹುಡುಗ, ಇದೇನು ಸುಲಭ, ಎಡಗೈಲಿ ಮಾಡ್ಬೋದು ನಾನು ಇದನ್ನ, ಆ ಚುಕ್ಕೆ ಬಾಣ ಬಿಡೋದು ದೊಡ್ಡದ ಅಂದ. ಅಲ್ಲಿ ಹೋಗಿ ನಿಂತ್ಕೊಂಡು ರೆಡಿಯಾದ ಬಾಣ ಜೋಡಿಸಿದ ಬಿಲ್ಲಿಗೆ ಹೆದೆ ಏರಿಸಿ ಇನ್ನೇನು ಬಿಡಬೇಕು ಅನ್ನೋ ಹೊತ್ತಿಗೆ ಆ ಮುದುಕ ಕೂಗಿದ, ಏಯ್ ನಿನ್ ಗುರಿ ತಪ್ತು, ನಿನ್ ಗುರಿ ತಪ್ತು, ಗುರಿ ತಪ್ತು ಅಂದ. ತಕ್ಷಣ ಬಾಣ ಬಿಲ್ಲು ಕಸ್ಕೊಂಡು ಮತ್ತೆ ಗೂಡಲ್ಲಿ ಹಾಕಿ ಕೀಲಿ ಹಾಕಿದ. ಆ ಹುಡುಗ ಅಂದ, ನಾನು ಬಾಣನೇ ಬಿಟ್ಟಿಲ್ಲ, ಗುರಿ ತಪ್ತು ಅಂತ ಹೆಂಗೆ ಹೇಳ್ತೇನೆ ನೀನು, ನನಗೆ ಗೊತ್ತಿದೆ, ಬಾ ಈ ಬಾ ಕೆಲಸ ಮಾಡ್ಬಾ. ಮತ್ತೆ ಗಿಡಕ್ಕೆ ನೀರು ಹಾಕ್ಸೋ ಶುರು ಆಯ್ತು. 2 ವಾರ ಆಯ್ತು, 3 ವಾರ ಆಯ್ತು, ಇದೇ ಕೆಲಸ. ಕರ್ಕೊಂಡು ಹೋಗ್ಬೇಕು, ಬಾಣ ಬಿಡೋ ಹೊತ್ತಿಗೆ ನಿನ್ ಗುರಿ ತಪ್ತು ಅನ್ಬೇಕು. ಆ ಹುಡುಗನಿಗೆ ಕೋಪ ಬಂತು, ಸ್ವಾಮಿ ನನಗೆ ಅರ್ಥ ಆಗ್ತಾ ಇಲ್ಲ, ನನಗೆ ಬಾಣ ಬಿಡೋಕೆ ಬಿಡ್ತಾ ಇಲ್ಲ, ನೀವು ಸುಮ್ಮನೆ ಗುರಿ ತಪ್ತು ಅಂತ ಇದ್ದೀರಿ, ನಿಮಗಾದ್ರೂ ಬಾಣ ಬಿಡೋಕ್ ಬರುತ್ತಾ ಏನ್ ಸುಮ್ಮನೆ ಹೇಳ್ತೀರಾ ಅಂತ. ತೋರಿಸಿ ನೋಡೋಣ, ನೀವು ಒಂದ್ಸಲ ಬಾಣ ಹಿಡಿದ್ ನೋಡಿಲ್ಲ ನಾನು ಅಂದ. ನೋಡ್ಬೇಕಾ ಮಗು, ಕೂಡಿಲ್ಲ ಅಂದ. ಕೂಡಿಸಿ ಏನ್ ಮಾಡ್ದ ಮುದುಕ ಅಂದ್ರೆ, ಇವನು 500 ಅಡಿ ಇತ್ತಲ್ಲ, 1000 ಅಡಿ ಹಿಂದೆ ಹೋದ. ಅಲ್ಲಿ ಗೆರೆ ಹಾಕೊಂಡು ಒಂದ್ 10-15 ಬಾಣಗಳನ್ನು ತಗೊಂಡ. ಒಂದು ಬಾಣ ನೋಡಿ ದೀರ್ಘವಾಗಿ ಎಳೆದು ಪಟ್ಟಂತ ಬಾಣ ಬಿಟ್ಟ. ಕರೆಕ್ಟ್ ಚುಕ್ಕೆಗೆ ಹೋಗಿ ಹೊಡಿತು. ತಕ್ಷಣ ಎರಡನೇ ಬಾಣ ಬಿಟ್ಟ, ಅದು ಮೊದಲೇ ಬಾಣದ ಹಿಂದಕ್ಕೆ ಚುಚ್ಚಿಕೊಂಡಿತು. ಮೂರನೇ ಬಾಣ ಅದ್ರ ಹಿಂದೆ. ಹೀಗೆ ಒಂದು ಬಾಣಗಳದೊಂದು ಸರಮಾಲೆನೇ ಆಗ್ಬಿಡ್ತು. ಈ ಹುಡುಗ ಬಾಯಿ ಬಿಟ್ಕೊಂಡು ನೋಡ್ತಾನೆ ಇದ್ದ. ತಕ್ಷಣ ಎದ್ದು ಆ ಹಿರಿಯನ ಕಾಲಿಗೆ ಬಿದ್ದ. ಹೇಳ್ದ, ಸ್ವಾಮಿ, ತಮ್ಮಂಥ ಬಿಲ್ಲುಗಾರರಿದ್ದಾಗ ನಾನು ಹೇಗೆ ಸರ್ವಶ್ರೇಷ್ಠ ಬಿಲ್ಲುಗಾರ ಆಗ್ತೀನಿ, ಪ್ರಶಂಸೆ ಪತ್ರ ಬೇಡ ಅಂತ ಅಳೋಕ್ ಶುರು ಮಾಡಿದ. ಆಗ ಮುದುಕ ಸಂತೈಸಿ ಹೇಳಿದಂತ, ಅರ್ಥವಾಯ್ತೆ ಮಗು, ನೀ ಬಿಲ್ ಬಾಣ ಬಿಡೋದಕ್ಕೂ ನಾನ್ ಬಿಡೋದಕ್ಕೂ ಏನೋ ವ್ಯತ್ಯಾಸ ಕಂಡಿಯ ನೀನು ಅಂತ ಹೇಳ್ದ. ಆ ಹುಡುಗ ಹೇಳ್ತಾನೆ, ದೊಡ್ಡ ಜ್ಞಾನ ಆಯ್ತು, ನೀವು ಬಾಣ ಬಿಡುವಾಗ ನಿಮ್ಮ ಮುಖದ ಮೇಲೆ ಒಂದು ಚೂರು ಆತಂಕ ಇರಲಿಲ್ಲ, ತುಂಬಾ ಆನಂದದಿಂದ ಬಿಡ್ತಾ ಇದ್ರಿ. ಆದ್ರೆ ನಾನು ಬಾಣ ಬಿಡುವಾಗ ಏಕಾಗ್ರತೆಗಾಗಿ ನರ ಬಿಗಿದುಕೊಂಡು ಒತ್ತಡದಲ್ಲಿದ್ದೆ. ಆಗ ನನಗೆ ಅರ್ಥ ಆಯ್ತು, ಸರ್ವಶ್ರೇಷ್ಠನಾಗಬೇಕಾದ್ರೆ ನಾನು ಕೆಲಸವನ್ನು ಆನಂದಿಸಬೇಕು, ಅದನ್ನು ಪ್ರಶಸ್ತಿಗೆ ಒಂದು ಸಾಧನ ಅಂತ ಬಳಸಿದ್ರೆ ನಾನು ಸರ್ವಶ್ರೇಷ್ಠ ಆಗ್ಲಾರೆ ಅಂತ ಹೇಳ್ದ. ಇದನ್ನ ನಾವು ಬಹಳ ನೆನೆಸ್ಕೋಬೇಕು ಸ್ವಾಮಿ. ನಾವು ಪ್ರಶಸ್ತಿಗಳಿಗೆ ಮನ್ನಣೆಗಳಿಗೆ ಒದ್ದಾಡ್ತೇವೆ, ಶ್ರಮ ಪಡ್ತೇವೆ. ಪ್ರಶಸ್ತಿನೂ ಬರ್ಬೋದೇನೋ, ಆದ್ರೆ ಒಳಗಿನ ಪ್ರಶಾಂತತೆ ಬಂದಿತೆ. ಒಳಗಿನ ಪ್ರಶಾಂತತೆ ಬರೋದು ಆ ಕೆಲಸವನ್ನ ಆತ್ಯಂತಿಕವಾಗಿ ಆನಂದಿಸುವುದರಿಂದ ಮಾತ್ರ. ನಿಮ್ಮ ದೊಡ್ಡ ಕೆಲಸಕ್ಕೆ, ಶ್ರೇಷ್ಠ ಕೆಲಸಕ್ಕೆ ಪ್ರತಿಫಲ ಪ್ರಶಸ್ತಿ ಅಲ್ಲ, ಅದು ನಿಮಗೆ ನೀಡುವಂತಹ ಆನಂದ. ಆ ಆನಂದಕ್ಕೋಸ್ಕರ ಒದ್ದಾಡಬೇಕೇ ಹೊರತಾಗಿ ಪ್ರಶಸ್ತಿಗೋಸ್ಕರ ಅಲ್ಲ.
ಕರುಣಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ವಹಣೆ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ FM rainbow 101.3 Kannada ಕಾಮನಬಿಲ್ಲು.
ಇದು.